ರಾಜ್ಯದಲ್ಲಿ ಅಧಿಕಾರದಲ್ಲಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಜಾರಿ ಮಾಡಿರುವ ಪಂಚ ಗ್ಯಾರಂಟಿಗಳಲ್ಲಿ ಒಂದಾದ ಶಕ್ತಿ ಯೋಜನೆಯು ಸುಮಾರು 500 ಕೋಟಿ ಮಹಿಳೆಯರ ಉಚಿತ ಪ್ರಯಾಣವನ್ನು ಪೂರೈಸಿದ ಸಂದರ್ಭದಲ್ಲಿ ಹಬ್ಬದ ರೀತಿಯಲ್ಲಿ ಬಸ್ಗಳಿಗೆ ಪೂಜೆ ಸಲ್ಲಿಸಿ ಸಂಭ್ರಮಾಚರಣೆಯನ್ನು ಮಾಡಲಾಯಿತು. ಹೊಸಕೋಟೆ ನಗರದ ಬಿಎಂಟಿಸಿ ಬಸ್ ನಿಲ್ದಾಣದಲ್ಲಿ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಚಿಕ್ಕಹುಲ್ಲೂರು ಬಚ್ಚೇಗೌಡ, ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಸಿಎನ್ ನಾರಾಯಣಸ್ವಾಮಿ ಅವರ ನೇತೃತ್ವದಲ್ಲಿ ಬಸ್ಗಳಿಗೆ ಪೂಜೆ ಸಲ್ಲಿಸಿ ಸಿಹಿ ಹಂಚುವ ಮೂಲಕ ಸಂಭ್ರಮಾಚರಣೆಯನ್ನು ಮಾಡಲಾಯಿತು. ಈ ಒಂದು ಸಂದರ್ಭದಲ್ಲಿ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಚಿಕ್ಕಹುಲ್ಲೂರು ಬಚ್ಚೇಗೌಡರು ಮಾತನಾಡಿ, ಮಹಿಳೆಯರು ಸ್ವಾವಲಂಬಿ ಬದುಕನ್ನು ಕಟ್ಟಿಕೊಳ್ಳುವ ದೃಷ್ಟಿಯಿಂದ ಸರ್ಕಾರ ಜಾರಿ ಮಾಡಿದಂತಹ ಶಕ್ತಿ ಯೋಜನೆಯು ಸಾಕಷ್ಟು ಉಪಯುಕ್ತವಾಗಿದೆ. ಹೊಸಕೋಟೆ ಭಾಗದಲ್ಲಿ ಸಾಕಷ್ಟು ಮಹಿಳೆಯರು ಪ್ರತಿದಿನ ಕೆಆರ್ ಮಾರುಕಟ್ಟೆಗೆ ಹೆಚ್ಚಿನ ಪ್ರಮಾಣದಲ್ಲಿ ಸಂಚಾರ ಮಾಡಿದ್ದು, ವ್ಯಾಪಾರ ವಹಿವಾಟಿನ ಮೂಲಕ ತಮ್ಮ ಬದುಕನ್ನು ಹಸನಾಗಿಸಿಕೊಳ್ಳಲು ಯೋಜನೆಯು ಸಾಕಾರವಾಗಿದೆ ಎಂದು ತಿಳಿಸಿದರು.
ಸಿದ್ದರಾಮಯ್ಯನವರು ಮತ್ತು ಡಿಕೆ ಶಿವಕುಮಾರ್ ನೇತೃತ್ವದ ಸರ್ಕಾರ 2 ವರ್ಷ ತುಂಬಿದ ಸಂದರ್ಭದಲ್ಲಿ ಇವತ್ತು ನಮ್ಮ ಕರ್ನಾಟಕದಾದ್ಯಂತ ಒಂದು 500 ಕೋಟಿ ಜನ ಮಹಿಳೆಯರು ಒಂದು ಓಡಾಡಿ ಒಂದು ಸದುಪಯೋಗ ಪಡಿಸ್ಕೊಳಕ್ಕಂತ ದಿನ ಇವತ್ತು. ಅದರಿಂದ ಅದಕ್ಕೆ ನಾವು ಇವತ್ತು ಪೂಜೆ ಹಮ್ಮಿಕೊಂಡಿದ್ದೀರಿ. ಈ ನಮ್ಮ ಸರ್ಕಾರದಿಂದ ಈ ಮಹಿಳೆಯರಿಗೆ ಸೌಲಭ್ಯ ಕೊಟ್ಟಿರೋದ್ರಿಂದ ಅವ್ರ ಸ್ವಾವಲಂಬಿಗಳಾಗಕ್ಕೆ ಇದು ಒಂದು ದಾರಿ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಈಗ ನಮ್ಮ ಹೊಸಕೋಟೆಯಿಂದ ನೀವು ನೋಡಿರ್ಬೋದು, ಹೆಚ್ಚಿಗೆ ನಾವು ನೋಡಿದಾಗ ಎಲ್ಲ ಮಾರುಕಟ್ಟೆಗೆ ಹೋಗಿರೋ, ಮಾರುಕಟ್ಟೆಗೆ ಏನಕ್ಕೆ ಹೋಗ್ತಾರೆ? ಎಲ್ಲ ವ್ಯಾಪಾರ ಮಾಡಕ್ ಹೋಗುವಂತ ಮಹಿಳೆಯರಿಂದ ಏನೋ ಅವರು ಈಗ ಒಂದು ಸೊಪ್ಪು ತರಕ್ಕಿರ್ಬೋದು, ಒಂದು ಹೂವು ತರಕ್ಕಿರ್ಬೋದು, ಅವ್ರು ಫ್ರೀಯಾಗಿ ಹೋಗ್ಬೋದು. ಅವ್ರ ಬಿಸ್ನೆಸ್ ಲಾಭಕ್ಕೆ ಇದು ಒಂದು ಹೆಲ್ಪ್ ಆಗ್ತದೆ. ಫ್ರೀಯಾಗಿ ಹೋಗಿ ಬಂದಾಗ ಆ ದುಡ್ಡು ಉಳಿತದಲ್ಲ, ಉಳಿಯೋದ್ರಿಂದ ಇವ್ರಿಗೆ ಮಹಿಳೆಯರಿಗೆ ಹೆಚ್ಚಿಗೆ ಅನುಕೂಲ ಆಗ್ತದೆ. ಆದ್ರಿಂದ ಇವತ್ತು ಇಡೀ ರಾಜ್ಯದಾದ್ಯಂತ ಇವತ್ತು 2 ವರ್ಷ ತುಂಬಿರೋದು, 500 ಕೋಟಿ ಜನ ಓಡಾಡಿರೋ ಒಂದು ಸಂಭ್ರಮನ ಎಲ್ಲಾ ಕಡೆ ಆಚರಿಸ್ತಾ ಇದ್ದಾರೆ. ಅದೇ ರೀತಿ ನಾವು ಹೊಸಕೋಟೆ ನಾವು ನಮ್ಮ ಗ್ಯಾರಂಟಿ ಯೋಜನೆ ಅನುಷ್ಠಾನದಿಂದ ಏನು ನಮ್ಮ ಯುವ ಸಾಹೇಬ್ರು ಇರ್ಬೋದು, ಹಾಗೆ ನಮ್ಮ ಎಲ್ಲ ಸದಸ್ಯರುಗಳು ಸೇರಿ ಇವತ್ತು ಒಂದು ಡ್ರೈವರ್ಗಳಿಗೆ ಒಂದು ಸನ್ಮಾನ, ಚಾಲಕರಿಗೆ ಒಂದು ಸನ್ಮಾನ ಮಾಡೋ ಮುಖಾಂತರ ಇವತ್ತು ಒಂದು ಪೂಜೆ ಮಾಡಿ ಇವತ್ತು ಚಾಲನೆ ಕೊಟ್ಟಿರ್ತೀರಿ. ಈ ಕಾರ್ಯಕ್ರಮ ನಮ್ಮ ಕಡೆ ಸಂಭ್ರಮ ಆಚರಣೆ ಆಚರಿಸಿರ್ತೀವಿ.
ಇನ್ನು ಸಂಭ್ರಮಾಚರಣೆ ಸಂದರ್ಭದಲ್ಲಿಯೇ ಚಾಲಕ ನಿರ್ವಾಹಕರನ್ನ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ವತಿಯಿಂದ ಗೌರವ ಸಮರ್ಪಣೆ ಮಾಡಲಾಯಿತು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಸಿಎನ್ ನಾರಾಯಣಸ್ವಾಮಿ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸದಸ್ಯೆ ಡಿಸಿ ಲಕ್ಷ್ಮೀರವರು ಶಕ್ತಿ ಯೋಜನೆಯ ಅಭಿಪ್ರಾಯವನ್ನು ಹಂಚಿಕೊಂಡರು. ಶಕ್ತಿ ಯೋಜನೆಯ ಸಂಭ್ರಮಾಚರಣೆ ಕಾರ್ಯಕ್ರಮದಲ್ಲಿ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸದಸ್ಯರಾದ ಬ್ಯಾಟೇಗೌಡ, ಅರುಣ್ ಕುಮಾರ್, ಡಿಟಿ ವೆಂಕಟೇಶ್, ಮನೋಜ್ ಗೌಡ, ನವೀನ್, ಮಂಜುನಾಥ್, ಜ್ಞಾನಿ, ರಮಾದೇವಿ, ಅಮ್ಜದ್, ಶಿವಣ್ಣ, ನಾರಾಯಣಸ್ವಾಮಿ, ರಮೇಶ್, ಮೆಹಬೂಬ್ ಪಾಷಾ ಭಾಗಿಯಾಗಿದ್ದರು.
ಈ ದಿವಸ ಏನು ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಗಳಾದ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಶಕ್ತಿ ಯೋಜನೆ ಅತಿ ಪ್ರಮುಖವಾದಂಥದ್ದು. ಅದರಲ್ಲೂ ಮಹಿಳೆಯರು ಉಚಿತವಾಗಿ ಪ್ರಯಾಣ ಮಾಡೋದಕ್ಕೆ ಅವಕಾಶ ಮಾಡಿಕೊಂಡ ಈ ಸರ್ಕಾರಕ್ಕೆ ಖಂಡಿತ ತುಂಬಾ ಒಳ್ಳೆಯ ಕಾರ್ಯಕ್ರಮ ಇದು. ಇದರಿಂದ ಸಣ್ಣ ಸಣ್ಣ ಕೆಲಸಕ್ಕೆ ಹೋಗ್ತಕ್ಕಂಥವ್ರು, ಬೇರೆ ಬೇರೆ ಕಡೆ ಹೋಗ್ತಕ್ಕಂಥ ಮಹಿಳೆಯರಿಗೆ ಯಾವುದೇ ಒಂದು ಖರ್ಚಿಲ್ಲದೆ ಈ ಒಂದು ಕಾರ್ಯಕ್ರಮ ಮಾಡಿಕೊಂಡಿದ್ದಾರೆ. ಅವರಿಗೆ ಖಂಡಿತ ನಿಜವಾಗ್ಲೂ ಈ ಸರ್ಕಾರದ ವತಿಯಿಂದ ನಾವು ತುಂಬಾ ಧನ್ಯವಾದ ಹೇಳ್ತಾ ಇದ್ದೀವಿ. ಅದರಲ್ಲೂ ಸಣ್ಣ ಸಣ್ಣ ಕೆಲಸ ಮಾಡ್ತಕ್ಕಂಥ ಮಹಿಳೆಯರು, ಸಣ್ಣ ಸಣ್ಣ ಕೆಲಸ ಮಾಡ್ತಕ್ಕಂಥ ಮಹಿಳೆಯರು ಇದನ್ನ ಉಪಯೋಗಿಸ್ಕೊಂಡು ಅವರ ಆರ್ಥಿಕ ಸಬಲತೆ ಕೂಡ ಉನ್ನತಿ ಮಾಡ್ಕೊಳ್ಳೋಕೆ ಅವಕಾಶ ಆಗಿದೆ. ಈ ಒಂದು ದೃಷ್ಟಿಯಲ್ಲಿ ಈ ಯೋಜನೆ ತುಂಬಾ ಉಪಯುಕ್ತವಾಗಿದೆ ಅಂತ ಎಲ್ಲ ಭಾವಿಸಿದ್ವಿ. ಮತ್ತೆ ಉಳಿದಂಥದ್ದು ಇನ್ನು ದೂರ ದೂರ ಹೋಗ್ತಕ್ಕಂಥ ಪುಣ್ಯಕ್ಷೇತ್ರಗಳಿಂದ ಆ ಪುಣ್ಯಕ್ಷೇತ್ರಗಳಲ್ಲೂ ಕೂಡ ಬಂದು ಬೇರೆಯವ್ರ ಮೇಲೆ ಅವಲಂಬಿಸಿ ಹೋಗ್ಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಇತ್ತು. ಈಗ ಹೆಣ್ಣು ಮಕ್ಕಳು ಅವರೇ ಒಂದು ಸ್ವಯಂ ಇದರಲ್ಲಿ ಹೋಗುವಂತ ವ್ಯವಸ್ಥೆ ಸರ್ಕಾರ ಮಾಡಿಕೊಟ್ಟಿರೋದ್ರಿಂದ ಈ ಯೋಜನೆ ತುಂಬಾ ಉಪಯುಕ್ತವಾಗಿದೆ. ಹಾಗಾಗಿ ಇದನ್ನ ಈಗೇನು 2.5 ವರ್ಷದ ನಂತರ 500 ಕೋಟಿ ಮಹಿಳೆಯರು ಪ್ರಯಾಣ ಮಾಡಿದ ಒಂದು ಸಂತಸದ ಸಂದರ್ಭದಲ್ಲಿ, ಈ ಸಂತಸ ಸಂದರ್ಭದಲ್ಲಿ ಈ ಕಾರ್ಯಕ್ರಮ ಏರ್ಪಡಿಸಿದ್ವಿ. ಹಾಗೆ ಈ ಕಾರ್ಯಕ್ರಮ ಮುಂದುವರಿಯಲಿ ಅಂತ ಕೂಡ ಸರ್ಕಾರದ ಒಂದು ಆಶಯ.
ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಸರ್ ಅವರು ನಮ್ಮೆಲ್ಲರ ಐದು ಶಕ್ತಿ ಯೋಜನೆಗಳ ಪರವಾಗಿ, ನಮ್ಮ ಇಡೀ ರಾಜ್ಯದ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಇವತ್ತು ಏನು 2 ವರ್ಷ ಪೂರೈಸಿದೆ ಶಕ್ತಿ ಯೋಜನೆ, ಮಹಿಳೆಯರು 500 ಕೋಟಿ ಮಹಿಳೆಯರು ಭಾಗವಹಿಸಿ ಅಭಿವೃದ್ಧಿ ಅವರು ಕಂಪನಿ, ಫ್ಯಾಕ್ಟರಿ ಮತ್ತೆ ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡು ಇವತ್ತು ಮಹಿಳೆಯರು ದುಡ್ಡೇ ಇಲ್ದಿರ ಬಸ್ಸಲ್ಲಿ ಓಡಾಡಿ ಉಚಿತವಾಗಿ ಪ್ರಯಾಣ ಮಾಡಿ ಅವರ ಸಂಸಾರ ತೂಗಿಸ್ಕೊಂಡು ಒಂದು ಅವಧಿಗೆ ಬಂದಿದೆ ಅವರ ಶಕ್ತಿ ಯೋಜನೆ. ಇವತ್ತು ಶಕ್ತಿ ಯೋಜನೆಯಿಂದ ಬಹಳಷ್ಟು ಮಹಿಳೆಯರಿಗೆ ಉಪಯೋಗ ಆಗಿದೆ. ಇವತ್ತು ಶಕ್ತಿ ಯೋಜನೆ ಒಂದೇ ಅಂತಲ್ಲ, ಇವತ್ತು ಐದು ಗ್ಯಾರಂಟಿ ಏನು ಕೊಟ್ಟಿದ್ದಾರೆ ನಮಗೆ ಸರ್ಕಾರದಲ್ಲಿ, ಸರ್ಕಾರಕ್ಕೆ ಇವತ್ತು ಎಲ್ಲರಿಗೂ ಸಹ ಈ ಐದು ಯೋಜನೆಗಳು ಉಪಯೋಗ ಆಗಿ ಯುವ ನಿಧಿ, ಗೃಹಲಕ್ಷ್ಮಿ, ಪ್ರತಿಯೊಂದು ಐದು ಗ್ಯಾರಂಟಿ ಯೋಜನೆಗಳು ಸಹ ಇವತ್ತು ಜನರಿಗೆ ಉಪಯೋಗ ಆಗಿದೆ. ಇನ್ನಷ್ಟು ಶಕ್ತಿ ಯೋಜನೆಗಳನ್ನ ಬಿಡುಗಡೆ ಮಾಡ್ಲಿ ಅಂತ ಈ ಸರ್ಕಾರದಲ್ಲಿ ಬೇಕಾದ್ರೆ ನಾನು ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಏನು ಬಸ್ಸುಗಳಿಗೆ ಮಹಿಳೆಯರೆಲ್ಲ ಬಂದು ಇವತ್ತು ಟಿಕೆಟ್ ಫ್ರೀಯಾಗಿ ಹೋಗ್ತಾ ಇದಾರೆ ಅಂತಂದ್ರೆ ಇವತ್ತು ಈ ಸರ್ಕಾರನ ನೆನೆಸ್ಕೋಬೇಕು ಮಹಿಳೆಯರು. ನೆನೆಸ್ಕೊಂಡು ಇನ್ನೂ ಹೆಚ್ಚಾಗಿ ಈ ಸರ್ಕಾರಕ್ಕೆ ಅವರ ಆಶೀರ್ವಾದ ಕೊಡಬೇಕು. ಈ ಸಿದ್ದರಾಮಯ್ಯ ಅವ್ರಿಗೂ ಆಗಿರ್ಬಹುದು, ಉಪಮುಖ್ಯಮಂತ್ರಿ ಆದ ಡಿ.ಕೆ. ಶಿವಕುಮಾರ್ ಅವರು ಆಗಿರ್ಬೋದು, ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶರತ್ ಬಚ್ಚೇಗೌಡರ ನೇತೃತ್ವದಲ್ಲಿ ಇವತ್ತು ನಮ್ಮ ಸರ್ಕಾರ ನಮ್ಮ ಕ್ಷೇತ್ರದಲ್ಲಿ ತುಂಬಾ ಅದ್ದೂರಿಯಾಗಿ ಇವತ್ತು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ನಮ್ಮೆಲ್ಲರ ಪರವಾಗಿ ಅವರಿಗೂ ಸಹ ನಮ್ಮ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ರಾಜ್ಯಕ್ಕೂ ಸಹ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ.